ಸರ್, ಟಿಪ್ಪರ್ಗಳಲ್ಲಿ ನಂಬರ್ ಪ್ಲೇಟೇ ಇಲ್ಲ, ಲೈಸೆನ್ಸ್ ಎಲ್ಲಿ ಅದು? ಇದು ಇವತ್ತು ಕೆಲವು ಕಡೆ ನಮ್ಮ ಎಲ್ಲ ಹೋರಾಟಗಳು ಇಶ್ಯೂ ಎಲ್ಲ ಆದಮೇಲೆ ಕಳೆದ ಒಂದು ಎರಡು ಮೂರು ವರ್ಷಗಳಿಂದ ಇದಾಕಿದ್ದಾರೆ C C camera. C C ಕ್ಯಾಮರಾದ ಕಣ್ಣು ತಪ್ಪಿಸ್ಲಿಕ್ಕಾಗಿ ನಂಬರ್ ಪ್ಲೇಟ್ಗೆ ಕೆಸರು ಹಾಕ್ತಾರೆ, ನಂಬರ್ ಪ್ಲೇಟ್ ತೆಗೆದು ಬರ್ತಾರೆ. ಕೆಲವು ಕಡೆ ಇದೇನಿದೆ camera, C C camera, C C ಕ್ಯಾಮರಾಕ್ಕೆ ಕೆಸರುಗಳನ್ನು ಇನ್ನೇನವನ್ನ ಹಾಕಿ ಅದೇ ಆ ಮರಳು ಸಾಗಾಟ ಆಗುವಂಥ ಟೈಮಲ್ಲಿ ಅದು ವರ್ಕ್ ಆಗದ ರೀತಿಯಲ್ಲಿ ಮಾಡ್ತಾರೆ. ಇದೆಲ್ಲವೂ ನಡೀತದೆ.
ನೀರಲ್ಲಿ ನೀರಲ್ಲಿ ನೂರಾರು ದೋಣಿಗಳು ಇದೆ ಪಕ್ಕನೆ.
ವರದಿ ಬರ್ತದೆ.
ಈಗ ಹೊಯ್ಗೆ ತೆಗಿಲಿಕ್ಕೆ ನಿಷೇಧ ಇದ್ದರೆ ನೀರಲ್ಲಿ ದೋಣಿ ಯಾಕೆ ಸರ್?
ಅಲ್ಲ, ಅದಕ್ಕೆ ನನಗೆ ಬಂದಿದ್ದ ಮಾಹಿತಿ ಎರಡ್ ಮೂರು ವರ್ಷದ ಹಿಂದೆ ಬಹಳ ನಡೀತಾ ಇತ್ತು, ಈಗ ನಡೀತಾ ಇಲ್ಲ, ಅಲ್ಲಲ್ಲಿ ಆಗ್ತಾ ಇದೆ ಅಂತ ಏನೋ ವ- ವರದಿ
ನೀರಲ್ಲಿ ದೋಣಿ ಇಟ್ಟು ನೀರಲ್ಲಿ ದೋಣಿ ಇಟ್ಟು
ಸರ್, ಹಾಗಾದ್ರೆ ಹೋರಾಟ ಮಾಡೋದು ಸುಮ್ಮನೆ ಸರ್ ಇವರು?
ಬಂದಿದೆ.
ಗಿರೀಶ್ರವರು ಇಲ್ಲಿಗಲ್ ಮೈನಿಂಗ್ ಮಾಡುವುದಕ್ಕೆ ಖಂಡಿತ ಸಹಕಾರ ಕೊಡ್ತಾ ಇದ್ದಾರೆ, ಪೊಲೀಸ್ ಇಲಾಖೆ ಸಹಕಾರ ಕೊಡ್ತಾ ಇದೆ.
ಅಕ್ರಮ ಮರಳುಗಾರಿಕೆ ದಂಧೆ ವಿರುದ್ಧ ಹೋರಾಟ ಕೂಡ ನಡೆಯುತ್ತಾ ಇದೆ. ಇದು ಹೋರಾಟ ಎಲ್ಲಿಯವರೆಗೆ ಅಂತೇಳಿ?
ಬಹಳ ಪ್ರಧಾನವಾಗಿ ಉಳಿಯ ಪಾವೂರು ದ್ವೀಪದಲ್ಲಿ ಅಕ್ರಮ ಮರಳುಗಾರಿಕೆ ಅಂದರೆ ಅಲ್ಲಿ ಸಕ್ರಮ ಅನ್ನುವಂಥ ಪ್ರಶ್ನೆಯೇ ಇಲ್ಲ. ಅಲ್ಲಿ ಮರಳುಗಾರಿಕೆ ನಿಲ್ಲುವವರೆಗೆ ನಮ್ಮ ಹೋರಾಟ ಸತತವಾಗಿ ನಡೀತದೆ. ಈಗ ಅಲ್ಲಿ ಸದ್ಯಕ್ಕೆ ನಿಂತಿದೆ, ಈ ಹೋರಾಟ ಘೋಷಣೆ ಮಾಡಿದ ಮೇಲೆ ನಿಂತಿದೆ. ಇನ್ನು ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಮರಳುಗಾರಿಕೆ ನಡೀಬಾರದು. ಒಂದು ಪುಟ್ಟ ಮರಳುಗಾರಿಕೆಯ ಒಂದು ಸೂಚನೆಯಲ್ಲಿ ಕಂಡರೂ ಕೂಡ ನಮ್ಮ ಹೋರಾಟ ಇನ್ನಷ್ಟು ತೀವ್ರ ಆಗ್ತದೆ. ನಾವು ನೇರವಾಗಿ ಪೊಲೀಸ್ ಠಾಣೆಯ ಮುಂಭಾಗವೇ ಧರಣಿಯನ್ನು ಕೂರ್ತೀವಿ.
ಈ ಹೋರಾಟದಿಂದ ಅಕ್ರಮ ಮರಳುಗಾರಿಕೆ ನಿಲ್ಲೋಕೆ ಸಾಧ್ಯನಾ?
ಅಲ್ಲ, ಹಿಂದಿನಿಂದಲೂ ಕೂಡ ಹೋರಾಟಗಳು ನಡೀತಾ ಇದೆ. ಒಂದಿಷ್ಟು ದಿನ ಒಂದು ಅವರ ಹಿಂಜರಿತಾರೆ, ಮತ್ತೆ ನಡೀತದೆ. ಇದೊಂದು ಸಹಜ ಪ್ರಕ್ರಿಯೆ ಅಂತ. ಬೊಬ್ಬೆ ಹಾಕಿದಾಗ ನಾಲ್ಕು ದಿನ ಮರಳುಗಾರಿಕೆ ನಿಲ್ಲಿಸಿದ್ರಾಯ್ತು ಅಂತ. ಆದರೆ ಇವತ್ತು ಸೇರಿದ ಜನ ಇದೆಯಲ್ಲ, ಅಲ್ಲಿ ದ್ವೀಪದಲ್ಲಿರುವುದು ಬರೀ ಐವತ್ತು ಮನೆಗಳು, ಇಲ್ಲಿ ಐದು ಸಾವಿರ ಜನ ಬಂದು ಸೇರಿದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟ ಎಚ್ಚರಿಕೆ ಇದು. ಅದರಿಂದಾಗಿ ಬೇರೆ ಕಡೆ ಅಕ್ರಮ ಎಷ್ಟು ನಿಲ್ತದೆ ಗೊತ್ತಿಲ್ಲ, ಪಾವೂರು ಉಳಿಯ ದ್ವೀಪದಲ್ಲಿ, ರಾಣಿಪುರ ದ್ವೀಪದಲ್ಲಿ ಅಕ್ರಮ ಮರಳುಗಾರಿಕೆಗೆ ಫುಲ್ ಸ್ಟಾಪ್ ಬೀಳ್ತದೆ ಅನ್ನುವಂಥ ನಂಬಿಕೆ ನಮಗಿದೆ.
ಅಲ್ಲ, ಬೇರೆ ಕಡೆಯೂ ನಿಲ್ಲದಿರಕ್ಕೆ ಕಾರಣ ಏನು ಅಂತೇಳಿ?
ಅಂದರೆ ಎಲ್ಲ ಪಕ್ಷಗಳವರು ಇದರಲ್ಲಿದ್ದಾರೆ. ಈ ಅಕ್ರಮ ಮರಳು ದಂಧೆ ಕೋರರು ಏನಿದ್ದಾರೆ ಅದರಲ್ಲಿ ಸರ್ವ ಪಕ್ಷದವರು, ಸರ್ವ ಧರ್ಮದವರು ಇದ್ದಾರೆ. ಅವರು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಾಂಗ್ರೆಸ್ ಆಗ್ತಾರೆ, ಕಾಂಗ್ರೆಸ್ ಮುಖಂಡರನ್ನ ಮುಂದೆ ಇಟ್ಕೊಂಡು ಹೋಗ್ತಾರೆ. ಬಿ ಜೆ ಪಿ ಬಂದಾಗ ಎಲ್ಲರೂ ಬಿ ಜೆ ಪಿ ಆಗ್ತಾರೆ, ಬಿ ಜೆ ಪಿ ಪಕ್ಷದ ಮುಖಂಡರು ಏನಿದ್ದಾರೆ ದಂಧೆಯಲ್ಲಿರುವವರು ಅವರನ್ನು ಮುಂದೆ ಇಟ್ಕೊಂಡು ಹೋಗ್ತಾರೆ. ಇಡೀ ರಾತ್ರಿ ಅಕ್ರಮ ಮರಳುಗಾರಿಕೆಯಲ್ಲಿರ್ತಾರೆ. ಹಗಲು ಬಿಳಿ ಬಿಳಿ ಖದ್ದರ್ನ ವೈಟ್ ಶರ್ಟ್ ಹಾಕ್ಕೊಂಡು ಇದೇ ಶಾಸಕರುಗಳು, ಸಚಿವರುಗಳು, ಸಂಸದರುಗಳು ಹಿಂದೆ ಮುಂದೆ ತಿರುಗಾಡ್ತಾರೆ. ಅದರಿಂದಾಗಿ ಇವತ್ತು ಅಕ್ರಮ ಮರಳುಗಾರಿಕೆ ಎಷ್ಟೆಲ್ಲ ನಡೀತಾ ಇದ್ರೂ ಕೂಡ ಇವತ್ತು ಅದನ್ನು ತಡೀಲಿಕ್ಕೆ ಆಗ್ತಾ ಇಲ್ಲ. ನಮ್ಮ ಸೇತುವೆಗಳು ಕೂಡ ಕುಸಿಯುವಂಥ ಸ್ಥಿತಿಗೆ ತಲುಪಲಿಕ್ಕೆ ಕಾರಣ ಇದು.
ಇದಕ್ಕೆ ತಾರ್ಕಿಕ ಅಂತ್ಯ ಹೇಗೆ ಅಂತೇಳಿ?
ತಾರ್ಕಿಕ ಅಂತ್ಯ ಜನ ಇವತ್ತು ಎಚ್ಚರಗೊಳ್ಬೇಕು. ನಾವು ಜನಪ್ರತಿನಿಧಿಗಳನ್ನ ಪ್ರಶ್ನೆ ಮಾಡಬೇಕು, ರಾಜಕಾರಣಿಗಳನ್ನ ಪ್ರಶ್ನೆ ಮಾಡಬೇಕು, ರಾಜಕೀಯ ಪಕ್ಷಗಳನ್ನು ಪ್ರಶ್ನೆ ಮಾಡಬೇಕು. ನಾವು ಕೇಳಲಿಕ್ಕೆ ಸಾಧ್ಯ ಆಗಬೇಕು. ಅಕ್ರಮ ದಂಧೆಯಲ್ಲಿ, ಮರಳು ದಂಧೆಯಲ್ಲಿರುವವರು ನಿಮಗೆ ಬೇಕಾ, ಅವರು ನಿಮ್ಮ ಹಿಂಬಾಲಕರ ಅಥವಾ ನಾವು ಮತದಾರರ ಅಂತ ಕೇಳಲಿಕ್ಕೆ ಸಾಧ್ಯ ಆಗಬೇಕು. ಅದರಿಂದಾಗಿ ರಾಜಕೀಯ ಎಚ್ಚರಿಕೆಯನ್ನು ಕೊಡದೆ ನಾವು ಜನಪ್ರತಿನಿಧಿಗಳಿಗೆ ಬೇಜಾರಾಗ್ತದೆ, ಅವರು ನಮ್ಮ ಜೊತೆ ಚೆನ್ನಾಗಿದ್ದಾರೆ ಅಂತ ಹೇಳಿ ಅವರ ವಿರುದ್ಧ ಮಾತಾಡಿದ ನಾವು ಎಷ್ಟೇ ಮಾತಾಡಿದರೂ ಕೂಡ ಇದು ಎಂಡಾಗುವುದಿಲ್ಲ. ಈ ಎಲ್ಲ ಅಕ್ರಮಗಳಿಗೂ ನೇರ ಕಾರಣ ಜನಪ್ರತಿನಿಧಿಗಳ ಒಂದು ಮುಲಾಜು. ಅವರು ಈ ಅಕ್ರಮ ದಂಧೆಕೋರರು ತಮ್ಮ ಹಿಂಬಾಲಕರು ಅಂತ ಭಾವಿಸ್ಕೊಂಡು ಅವರ ಬೆಂಬಲಕ್ಕೆ ನಿಲ್ತಾರಲ್ಲ, ಅದರಿಂದ ಇದು ನಡೀತಾ ಇದೆ. ಅದರಿಂದಾಗಿ ಇದು ತಡಿಬೇಕು ಅಂತಾದರೆ, ಇದು ನಿಲ್ಲಬೇಕು ಅಂತಾದರೆ ರಾಜಕೀಯವಾಗಿಯೇ ಜನ ಪ್ರಜ್ಞಾವಂತರಾಗಬೇಕು. ಈ ರಾಜಕಾರಣಿಗಳನ್ನ, ಜನಪ್ರತಿನಿಧಿಗಳನ್ನ, ಸರ್ಕಾರ ನಡೆಸಿರುವವ್ರನ್ನ ಮುಲಾಜಿಲ್ಲದ ಪ್ರಶ್ನೆ ಮಾಡಬೇಕು. ಪೊಲೀಸ್ ಇಲಾಖೆಯ ವಿರುದ್ಧ ಕೂಡ ದೃಢವಾದಂಥ ಧ್ವನಿಗಳನ್ನು ಎತ್ತಬೇಕು. ಆವಾಗ ಇದು ಕಂಟ್ರೋಲಿಗೆ ಬರ್ತದೆ.
ಅಲ್ಲ, ಎಲ್ಲದಕ್ಕೂ ಜನರೇ ಎದ್ದೇಳಬೇಕು, ಜನರೇ ಹೋರಾಟ ಮಾಡಬೇಕು ಅಂತ ಹೇಳಿದ್ರೆ ಈ ಎಮ್ ಎಲ್ ಎಗಳು ಯಾಕೆ, ಅಧಿಕಾರಿಗಳು ಯಾಕೆ ಅಂತ, ಅಲ್ಲಿ I A S I P S ಓದಿಕೊಂಡು ಬರ್ತಾರೆ, ಇವರು ಯಾಕೆ ಅಂತೇಳಿ ಕೇಳೋದು.
ಒಂದು ನೋಡಿ, ಈ ಅಕ್ರಮ ಮರಳುಗಾರಿಕೆಯಲ್ಲಿ ತೊಡಗಿಸ್ಕೊಂಡವರು ಈಗ ಈಗಿನ ರಾಜಕಾರಣ ಏನಾಗಿದೆ ಅಂದರೆ, ಒಂದು ಹತ್ತು ಲಕ್ಷ ಹದಿನೈದು ಲಕ್ಷ ಇಲ್ಲದೆ ಕಾರ್ಪೊರೇಟ್ ಚುನಾವಣೆ ಗೆಲ್ಲಿಕ್ಕಾಗಲ್ಲ, ಕೋಟಿಗಟ್ಟಲೆ ದುಡ್ಡು ಇಲ್ಲದೆ ಶಾಸಕ ಆಗ್ಲಿಕ್ಕಾಗಲ್ಲ ಅನ್ನುವಂಥದ್ದು ಆಗಿದೆ, ನಮ್ಮ ಜಿಲ್ಲೆಯಲ್ಲಿ ಕೂಡ ಆಗಿದೆ. ಅದರಿಂದಾಗಿ ಈಗ ಅವರಿಗೆ ಬೆಂಬಲಿಗರು ಬೇಕು ಅಂದರೆ ಅವರಿಗೆ ಬೆಂಬಲಿಗರಿಗೂ ಕೂಡ ಯಾಕೆ ಬರ್ತಾರೆ ಅಂದರೆ ದುಡ್ಡು ಆಗ್ತದೆ ಅಂತ ಬರ್ತಾರೆ ಇವರ ಹಿಂದೆ. ಅದರಿಂದಾಗಿ ಅವರ ಬೆಂಬಲಿಗರಿಗಿಂತ ಅಕ್ರಮಗಳನ್ನು ಮಾಡಲಿಕ್ಕೆ ಅವಕಾಶ ಕೊಡಬೇಕು. ಇಲ್ಲಾಂದರೆ ಅವ್ರು ನಮ್ಮನ್ನು ಬಿಟ್ಟು ಇನ್ನೊಂದು ಪಕ್ಷಕ್ಕೆ ಹೋಗ್ತಾರೆ ಅಂತ. ಯಾಕಂದರೆ ಈ ದಂಧೆಕೋರರು ಒಂದಿಷ್ಟು ಪವರ್ಫುಲ್, ಅವ್ರ ಹತ್ರ ಒಂದಿಷ್ಟು ಮಸಲ್ ಪವರ್ ಇರ್ತಾರೆ, ಒಂದಿಷ್ಟು ಹುಡುಗರು ಇರ್ತಾರೆ, ಫ್ಲೆಕ್ಸ್ ಹಾಕಿಸ್ತಾರೆ, ಎಲ್ಲ ಇರ್ತಾರೆ. ಅದರಿಂದಾಗಿ ನಮ್ಮ ಜೊತೆ ಇಂಥ ಬಲಾಢ್ಯರು ಬೇಕು, ಬಲಿಷ್ಠರು ಬೇಕು ಅಂತ ಈ ರಾಜಕಾರಣಿಗಳು, ಈ ಜನಪ್ರತಿನಿಧಿಗಳು ಅವರನ್ನು ತಮ್ಮ ಜೊತೆ ಇಟ್ಕೊಳ್ತಾ ಹೋಗ್ತಾ ಇರೋದ್ರಿಂದ ಇದೆಲ್ಲ ಮುಂದುವರಿತಾ ಇದೆ. ಅದರಿಂದಾಗಿ ಜನಪ್ರತಿನಿಧಿಗಳು ಜನರೇ ಮಾತಾಡಬೇಕು, ಜನರೇ ಬೊಬ್ಬೆ ಹೊಡಿಬೇಕು. ಶಾಸಕರು ಸಂಸದರುಗಳು ಇದರ ವಿರುದ್ಧ ಮಾತಾಡ್ತಾ ಇಲ್ಲ. ಆವಾಗ ನಾವು ಜನ ಗಟ್ಟಿಯಾಗಿ ಇದಕ್ಕೆ ಧಿಕ್ಕಾರಕ್ಕೆ ಹೋಗ್ಲಿಕ್ಕೆ ಸ ಶುರುವಾದರೆ, ಜನಪ್ರತಿನಿಧಿಗಳನ್ನ ಪ್ರಶ್ನೆ ಮಾಡಲಿಕ್ಕೆ ಶುರುವಾದರೆ, ದಂಧೆಕೋರು ಯಾರು ಅಂತ ಗುರುತು ಮಾಡಿ ಎಲ್ಲಿಗೆ ಶುರುವಾದರೆ, ಅಧಿಕಾರಿಗಳು I P S ಇರಲಿ, ಪೊಲೀಸ್ ಇನ್ಸ್ಪೆಕ್ಟರ್ ಇರಲಿ, ಒಬ್ಬ ಗಣಿ ವಿದ್ಯಾ ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳಿರಲಿ, ಅವರ ವಿರುದ್ಧ ನೇರವಾಗಿ ಮಾತಾಡಲಿಕ್ಕೆ ಶುರು ಮಾಡಿದರೆ ಒಂದಿಷ್ಟು ಭಯ ಶುರುವಾಗ್ತದೆ. ಸಾಮಾಜಿಕ ಜಾಲತಾಣದಲ್ಲಿ ಭಯ ಶುರುವಾಗ್ತದೆ. ಈಗಿನ ರಾಜಕಾರಣ ಭ್ರಷ್ಟಾಚಾರದ ಕೂಪ, ಅಕ್ರಮ ದಂಧೆಕೋರರು ಇಲ್ಲದೆ, ಭ್ರಷ್ಟ ಅಧಿಕಾರಿಗಳಿಲ್ಲದೆ, ದೊಡ್ಡ ದೊಡ್ಡ ಶ್ರೀಮಂತ ರಾಜಕಾರಣಿಗಳಿಲ್ಲದೆ ಇವತ್ತು ರಾಜಕಾರಣವೇ ನಡೆಯಲ್ಲ. ಅದರಿಂದಾಗಿ ಇದೆಲ್ಲ ಒಂದು ರೀತಿಯ ಒಂದು ಚದುರಂಗದ ಆಟ. ಅದರಿಂದಾಗಿ ಜನ ಪ್ರಜ್ಞಾವಂತರಾಗಿ ಜನ ಗಟ್ಟಿಯಾಗಿ ಮಾತಾಡಿದ್ರಷ್ಟೇ ಇದು ಪರಿಹಾರ. ಜನ ಮಾತಾಡದೆ ಶಾಸಕರುಗಳು ಮಾತಾಡಲ್ಲ, ಯಾರು ಮಾತಾಡಲ್ಲ.
ಇದರಲ್ಲಿ ಜಿಲ್ಲಾಡಳಿತ ಶಾಮೀಲಾಗಿದೆ ಅಂತೇಳಿ ನೇರ ನೇರ ಆರೋಪವನ್ನು ಕೂಡ ಮಾಡ್ತಾ ಇದ್ರು. ಇದರ ಬಗ್ಗೆ ಏನ್ ಹೇಳ್ತೀರಾ ಅಂತೇಳಿ?
ಇಲ್ಲ, ಜಿಲ್ಲಾಡಳಿತದ ಶಾಮೀಲಾತಿ ಇಲ್ಲ ಅಂದರೆ ಇದು ನಡೀಲಿಕ್ಕೆ ಸಾಧ್ಯನಾ? ಜಿಲ್ಲಾಡಳಿತ ಅಂದರೆ ಯಾರು? ಜಿಲ್ಲಾಡಳಿತ ಅಂದರೆ ಜಿಲ್ಲಾಧಿಕಾರಿ ಅಂತ ನಾವು ಹೇಳ್ತಾ ಇಲ್ಲ. ಎಲ್ಲರೂ ನಾವತ್ತು ನಾವು ಮೂರುವರೆ ತಿಂಗಳು ಹಿಂದೆ ಅಲ್ಲಿ ಮಾಧ್ಯಮಗಳು ಸುದ್ದಿ ಮಾಡಿದಾಗ ಆ ದ್ವೀಪಕ್ಕೆ ಸಮಾನ ಮನಸ್ಕ ಸಂಘಟನೆ ಎಲ್ಲ ಕರ್ಕೊಂಡು ಹೋದ್ವಿ. ಆ ಟೈಮಲ್ಲಿ ನಾವು ಹೋಗಿ ವಾಪಸ್ ಬರ್ತಾ ಇರುವಾಗ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಹಿರಿಯ ಅಧಿಕಾರಿಗಳು ಆ ಕಡೆ ಹೋದರು. ದ್ವೀಪದಲ್ಲಿ ಪರಿಶೀಲನೆ ಮಾಡಿ ಡಿ ಸಿ ಕಳಿಸಿದ್ದು. ಯಾರ ಹತ್ರ ಹೋದ್ರು ಅವರು? ಈ ದಂಧೆಕೋರರ ದೋಣಿಯಲ್ಲೇ ಹೋದರು. ಅವರ ಜೊತೆ ಊಟ ಮಾಡಿಕೊಂಡು ಸಮೀಕ್ಷೆ ಮಾಡಿಕೊಂಡು ಬಂದು ವರದಿ ಕೊಟ್ಟರು. ಶಾಮೀಲಾತಿ ಅಲ್ವಾ? ಅವತ್ತು ನಾವು ಅದನ್ನು ಪ್ರತಿಭಟಿಸಿದ್ವಿ. ಮಾಧ್ಯಮದ ವಿರುದ್ಧ ಕೂಡ ವರದಿ ಇತ್ತು. ಮಾಧ್ಯಮಗಳು ಸುಳ್ಳು ಹಳೆಯ ವಿಡಿಯೋ ಪ್ಲೇ ಮಾಡಿದಾರಂತೆ ಅವರು ಅಧಿಕಾರಿಗಳು ಇದು ಕೊಟ್ಟರು. ಯಾರು? ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಜಿಲ್ಲಾಡಳಿತದ ಭಾಗ ಅಲ್ವಾ? ಸ್ಥಳೀಯ ಕೊಣಾಜೆ, ಉಲ್ಲಾಳ, ವಾಮಂಜೂರು ಪೊಲೀಸ್ ಠಾಣೆಯ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಇವತ್ತು ಅಲ್ಲಿ ಆ ಅಕ್ರಮ ದಂಧೆಕೋರರಿಗೆ ಎಸ್ಕಾರ್ಟ್ ಕೊಡ್ತಾರೆ. ಅವರೇನು ಜಿಲ್ಲಾಡಳಿತದ ಭಾಗ ಅಲ್ವಾ?
ಈ ರೀತಿ ಸ್ಥಳೀಯ ತಹಶೀಲ್ದಾರ್ ಇರ್ಬೋದು, ಸ್ಥಳೀಯ ಪಂಚಾಯತ್ನ ಅಧಿಕಾರಿಗಳಿರ್ಬೋದು, ಎಲ್ಲರೂ ಕೂಡ ಈ ಅಕ್ರಮ ದಂಧೆಯ ಜೊತೆ ಶಾಮೀಲಾಗಿದ್ದಾರೆ. ಇವರೆಲ್ಲರೂ ಸೇರಿ ಜಿಲ್ಲಾಡಳಿತ. ಅದರಿಂದಾಗಿ ನಾವು ಜಿಲ್ಲಾಧಿಕಾರಿ ಒಬ್ಬ ಅಂತ ಹೇಳೋದಲ್ಲ, ಜಿಲ್ಲಾಧಿಕಾರಿಗೆ ವಿಶೇಷ ಜವಾಬ್ದಾರಿ ಇದೆ. ಅವರು ಅವತ್ತು ಅಕ್ರಮವಾಗಿ ರಿಪೋರ್ಟ್ ಕೊಟ್ಟಂಥ ಅಧಿಕಾರಿಯನ್ನು ಸಸ್ಪೆಂಡ್ ಮಾಡಬೇಕಿತ್ತು. ಈಗೇನು ವರದಿ ಬಂದಿದೆ ಅಂತ ಹೇಳ್ತಾರೆ, ಅಕ್ರಮ ನಡೆಯೋದನ್ನು ಒಪ್ಪಿದ್ದಾರೆ. ಅಕ್ರಮಕ್ಕೆ ಸಹಕಾರ ಕೊಟ್ಟವರ ಮೇಲೆ ಆಕ್ಷನ್ ಆಗಬೇಕು.
ವರದಿಯಲ್ಲಿ ಏನಿದೆ?
ವರದಿಯಲ್ಲಿ ಇವತ್ತು ಅವ್ರ ಪತ್ರಿಕೆಯಲ್ಲಿ ನಾವು ನೋಡಿದ್ದಷ್ಟೇ, ವರದಿ ಏನಿದೆ ಅಂತ ಗೊತ್ತಿಲ್ಲ.
ಇದುವರೆಗೂ ಇಷ್ಟು ಲೇಟ್ ಯಾಕೆ ವರದಿ ಮಾಡೋಕೆ?
ಇಷ್ಟು ಅಂದರೆ ಅದೇ ಎಲ್ಲ ಕಮಿಟಿ ಮಾಡಿದ್ದಾರೆ.
ಕಮಿಟಿ ಮಾಡಿದ್ದಾರೆ.
ಕಮಿಟಿಯ ಇದು ವರದಿ ಬಂದದ್ದು ಇವತ್ತು ಮೆರವಣಿಗೆ ಹೊರಡ್ತಾ ಇದೆ ಅಂತ ಗೊತ್ತಾದ ಮೇಲೆ ನಿನ್ನೆ. ಯಾಕೆಂದರೆ ಅಷ್ಟು ಪ್ರಭಾವಿಗಳಿದ್ದಾರೆ. ಯಾ ಜಿಲ್ಲಾಧಿಕಾರಿಗಳು ಮೀಟಿಂಗ್ ಮಾಡುವಾಗ, ಅವರು ಎಮ್ ಎಲ್ ಎಗಳು, ಸಂಸದರು, ಸಚಿವರ ಜೊತೆಗೆಲ್ಲ ಮೀಟಿಂಗ್ ಮಾಡುವಾಗ, ಅಥವಾ ಸಂಸದರು, ಶಾಸಕರುಗಳು, ಮಂತ್ರಿಗಳು ಜಿಲ್ಲಾಧಿಕಾರಿಗಳನ್ನು ನೋಡಲಿಕ್ಕೆ ಬರುವಾಗ ಅವರ ಎಡಬಲದಲ್ಲಿರುವವರು ಈ ಮರಳು ದಂಧೆಯಲ್ಲಿ ಭಾಗಿದಾರರೇ. ಅದರಿಂದಾಗಿ ಜಿಲ್ಲಾಧಿಕಾರಿಗಳು ಕೂಡ ಒಂದಿಷ್ಟು ಅಥವಾ ಜಿಲ್ಲಾಡಳಿತ ಒಂದಿಷ್ಟು ಹಿಂಜರಿತದೆ. ಯಾಕೆಂದರೆ ಇವರ ಶಾಸಕರಿಗೆ ಬೇಕಾದವರು, ಸಚಿವರಿಗೆ ಬೇಕಾದವರು, ಸಂಸದರಿಗೆ ಬೇಕಾದವರು, ಆಡಳಿತ ಪಕ್ಷದ ಪ್ರಮುಖರಿಗೆ ಬೇಕಾದವರು ಅನ್ನುವಂಥದ್ದು ಅದು ಇವತ್ತು ಸಮಸ್ಯೆ ಆಗಿರೋದು. ಅದರಿಂದಾಗಿ ವರದಿ ಬರಲಿಕ್ಕೆ ತಡ ಆಗಿದೆ. ವರದಿ ಬಂದರೂ ಕೂಡ ಅದನ್ನು ಇವತ್ತು ಅವರು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಹೋಗಿಲ್ಲ. ನಾವು ಹೇಳುವಂಥದ್ದು ವರದಿ ಬಂದಿದೆ, ವರದಿ ಏನಿದೆ ಅಂತ ಪೂರ್ತಿ ನಮಗೆ ಅವರು ಜನರಿಗೆ ಅದನ್ನು ಸಾರ್ವಜನಿಕರ ಗಮನಕ್ಕೆ ತರಬೇಕು. ಮತ್ತು ಅಕ್ರಮ ಮಾಡಿರುವಂತಹ ದೋಣಿಗಳನ್ನು ಇಲ್ಲಿ ಇಲ್ಲಿಯವರೆಗೆ ಯಾರು ಆ ಇವುಗಳನ್ನು ನಾಶ ಮಾಡಿದ್ದಾರೆ, ದ್ವೀಪಗಳನ್ನು, ನಮ್ಮ ಪೊಳಲಿಯಲ್ಲಿರುವಂತಹ ಆ ಸೇತುವೆಯನ್ನು ಕುಸಿಯುವಂಥ ಸ್ಥಿತಿಗೆ ಯಾರು ತಂದು ನಿಲ್ಲಿಸಿದ್ದಾರೆ ಅಂಥವರ ಮೇಲೆ ಆಕ್ಷನ್ ಆಗಬೇಕು ಮಾತ್ರ ಅಲ್ಲ, ಅವರ ದೋಣಿಗಳು ಸೀಸ್ ಆಗಬೇಕು. ಮತ್ತು ಅವರು ಪರ್ಮನೆಂಟ್ ಆಗಿ ಇನ್ನು ಜೀವಮಾನದಲ್ಲಿ ಯಾವತ್ತೂ ಕೂಡ ಅವ್ರಿಗೆ ಮರಳು ವ್ಯಾಪಾರ ಮಾಡುವಂಥ ಲೈಸೆನ್ಸ್ಗಳು ಸಿಗಲಾರದಂಥ ಸ್ಥಿತಿ ಬರಬೇಕು. ಮತ್ತು ಅವರ ಜೊತೆ ಸಹಕಾರ ಮಾಡಿದಂಥ ಅಧಿಕಾರಿಗಳನ್ನು ಪತ್ತೆ ಹಚ್ಚಲಿಕ್ಕೆ ಒಂದು ಸ್ಪೆಷಲ್ ಟೀಮ್ ಮಾಡಿಕೊಂಡು ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು. ಆವಾಗ ಮಾತ್ರ ನಮಗೆ ನಂಬಿಕೆ ಬರ್ತದೆ. ಇಲ್ಲಾಂದರೆ ಜಿಲ್ಲಾಧಿಕಾರಿ ಒಳ್ಳೆಯದಿರ್ಬೋದು, ಕೆಳಗಡೆ ಅಧಿಕಾರಿಗಳ ಈ ಅಕ್ರಮಗಳನ್ನು ರಾಜಕೀಯ ಪ್ರಭಾವಕ್ಕೆ ಒಳಗಾಗಿ ಅವರು ಸುಮ್ಮನೆ ಆದರೆ ಅವರು ಕೂಡ ಇದಕ್ಕೆ ಭಾಗಿ ಅಂತ ನಾವು ಹೇಳಬೇಕಾಗತ್ತೆ.
ಈಗ ಗಣಿ ಇಲಾಖೆಯವರು ಏನಾದರೂ ಕಂಪ್ಲೇಂಟ್ ಕೊಟ್ಟರೆ ಪೊಲೀಸರು ಹೇಳ್ತಾರೆ, ಪೊಲೀಸರಿಗೆ ಏನಾದರೂ ಕಂಪ್ಲೇಂಟ್ ಕೊಟ್ಟರೆ ಗಣಿ ಇಲಾಖೆಯವರು ಕಂಪ್ಲೇಂಟ್ ಕೊಡಲಿಲ್ಲ ಅಂತೇಳಿ ಹೇಳ್ತಾರೆ. ಸೊ ಗಣಿ ಇಲಾಖೆಯವರು ಕಂಪ್ಲೇಂಟ್ ಕೊಟ್ಟರೆ ಪೊಲೀಸರು ರಕ್ಷಣೆ ಕೊಡೋದಿಲ್ಲ ಅಂತ ಹೇಳ್ತಾರೆ. ಆದರೆ ಹಾಗಾದ್ರೆ ಪೊಲೀಸರು ಇಲ್ಲಿ ರಕ್ಷಣೆ ಕೊಡೋಕಿಲ್ವಾ?
ಅಂದರೆ ಇದೆಲ್ಲವೂ ಕೂಡ ಜಿಲ್ಲಾಡಳಿತದ ಭಾಗ. ನಾವು ಹೇಳಿದ ರೀತಿಯಲ್ಲಿ ಜಿಲ್ಲಾಡಳಿತದ ಭಾಗ, ಒಬ್ಬರಿಗೊಬ್ಬರು ಸಹಕಾರದಿಂದ ಕೆಲಸ ಮಾಡಬೇಕು. ಗಣಿ ಇಲಾಖೆಯವರು ಫೋನ್ ಮಾಡಿದರೆ ಪೊಲೀಸರ ಕಡೆ ಕೈ ತೋರಿಸ್ತಾರೆ, ಪೊಲೀಸರ ಠಾಣೆಗೆ ಇದು ಕೊಟ್ಟರೆ ಗಣಿ ಇಲಾಖೆಯವರ ಕಡೆ ಕೈ ತೋರಿಸ್ತಾರೆ. ಮತ್ತು ನಾವು ಇನ್ನಷ್ಟು ಒತ್ತಡ ಹಾಕಿದರೆ ದೂರು ಕೊಟ್ಟವರ ಫೋನ್ ನಂಬರು, ಅಡ್ರೆಸ್ ಸಹಿತ ಮರಳು ದಂಧೆಕೋರರಿಗೆ ಪೊಲೀಸರು ಕೊಡ್ತಾರೆ.
ತಲವಾರು ಎಲ್ಲ ಇಟ್ಕೊಂಡು
ತಲವಾರೆಲ್ಲ ಇಟ್ಕೊಂಡ್ಬರ್ತಾರೆ, ಎದುರಿಸ್ತಾರೆ, ಟಿಪ್ಪರ್ ಇಟ್ಕೊಂಡ್ಬರ್ತಾರೆ. ನಿಮ್ಮ ಕಚೇರಿ, ನಮ್ಮ ಒಂದು ಡಿ ವೈ ಎಫ್ ಒಂದು ಕಚೇರಿ ಮೇಲೇ ಟಿಪ್ಪರು ಬುಲ್ಡೋಸರ್ ತರ್ತೀವಿ ಅಂತ ಅವತ್ತು ಥ್ರೆಟ್ ಕೊಟ್ಟಿದ್ರು. ನಮ್ಮ ಕಾರ್ಯಕರ್ತರು ದೂರು ಕೊಟ್ಟರೆ ಅಲ್ಲಿ ಪೊಲೀಸರು ಅವರ ನಂಬರು, ವಿಳಾಸ ಎಲ್ಲ ಇವರು ದಂಧೆಕೋರರಿಗೆ ಕೊಟ್ಟಿದ್ರು. ಇದರಿಂದಾಗಿ ಇದು ಇದು ಇವತ್ತು ಈ ರೀತಿ ಹೆಚ್ಚಳ ಆಗಲಿಕ್ಕೆ ಕಾರಣ. ಮತ್ತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಒಟ್ಟೊಟ್ಟಿಗೆ ಕೆಲಸ ಮಾಡಬೇಕು. ಜಿಲ್ಲಾಧಿಕಾರಿ ಮತ್ತು ಪೊಲೀಸ್ ಕಮಿಷನರ್ ಮನಸ್ಸು ಮಾಡಿದರೆ ಇವತ್ತು ರಾತ್ರಿಯಿಂದ ಎಲ್ಲ ಒಟ್ಟಿಗೆ ಸ್ಕ್ವಾಡ್ ಹೋಗ್ಲಿಕ್ಕೆ ಆಗೋದಿಲ್ವಾ? ಈಗ ಜಿಲ್ಲಾ ಗಣಿ ವಿಜ್ಞಾನ ಇಲಾಖೆ ಪೊಲೀಸರು ಸಹಕಾರ ಕೊಡಲಿಲ್ಲ ಅಂದರೆ ಸ ಜಿಲ್ಲಾಧಿಕಾರಿಗೆ ಎಸ್ ಕಮಿಷನರ್ಗೆ ದೂರು ಕೊಡ್ಬೋದಲ್ಲ. ಪೊಲೀಸ್ ಇಲಾಖೆಯವರು, ಗಣಿ ಇಲಾಖೆಯವರು ಬರಲಿಲ್ಲ ಅಂದರೆ ಜಿಲ್ಲಾಧಿಕಾರಿಗೆ ಅಥವಾ ಪೊಲೀಸ್ ಕಮಿಷನರ್ಗೆ ದೂರು ಕೊಡ್ಬೋದಲ್ಲ, ಯಾಕೆ ಕೊಡಲ್ಲ? ಇದೆಲ್ಲವೂ ಕೂಡ ಒಂದು ದಾರಿ ತಪ್ಪಿಸುವಂಥ ಮಾತುಗಳಷ್ಟೇ. ಇಚ್ಛಾಶಕ್ತಿ ಇದ್ದರೆ ಅಕ್ರಮವನ್ನು ನಿಲ್ಲಿಸುವಂತಹದ್ದು ಬಹಳ ಸುಲಭದ ಕೆಲಸ. ಮರಳು ದಂಧೆ ಅನ್ನುವಂಥದ್ದು ಜಗತ್ತಿನ ಅತ್ಯಂತ ದೊಡ್ಡ ಮಾಫಿಯಾ ಏನಲ್ಲ. ಇದನ್ನು ಒಂದು ಎರಡು ದಿವಸಗಳಲ್ಲಿ ಅಕ್ರಮವನ್ನು ನಿಲ್ಲಿಸುವಂಥ ಎಲ್ಲ ಶಕ್ತಿ ಇಲ್ಲಿಯ ರಾಜಕೀಯ ಪಕ್ಷಗಳಿಗೆ, ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ, ಪೊಲೀಸರಿಗೆ ಇದೆ. ಆದರೆ ಇವರು ನಡೀಲಿ ದಂಧೆ, ಅವರು ಒಂದಿಷ್ಟು ದುಡ್ಡು ಮಾಡ್ತಾ ಇರಲಿ, ಅವರು ದುಡ್ಡು ಮಾಡ್ತಾ ಇದ್ರೆ ನಮಗೆ ಸಮಸ್ಯೆ ಇಲ್ಲ ಅನ್ನುವಂಥದ್ದಿದೆ. ಮತ್ತು ಒಂದೊಂದು ಟಿಪ್ಪರ್ನಿಂದ ಎರಡು ಸಾವಿರ ಮೂರು ಸಾವಿರ ಒಂದೊಂದು ಲೋಡಿಗೆ ದುಡ್ಡು ಮಾಮೂಲಿ ಬರ್ತದೆ. ಇಷ್ಟು ದೊಡ್ಡ ಪ್ರಮಾಣದ ದುಡ್ಡನ್ನು ಕಳ್ಕೊಳ್ಳಿಕ್ಕೆ ಇವರು ಜಿಲ್ಲಾಡಳಿತದ ಅಂಗ ಆಗಿರುವಂಥ ಪೊಲೀಸ್ ಇಲಾಖೆ, ಗಣಿ ಇಲಾಖೆ ಸಿದ್ಧ ಇಲ್ಲ. ಅದೇ ಸಮಸ್ಯೆ.
ಈಗ ಲೈಸೆನ್ಸ್ ಇಲ್ಲದೆ ಸಾಗಾಟ ಹೇಗೆ ಆಗುತ್ತೆ ಅಂತೇಳಿ, ಲೈಸೆನ್ಸ್ ಇದೆ ಇದಕ್ಕೆ?
ಲೈಸೆನ್ಸ್ ಎಲ್ಲಿದೆ ಸರ್?
ಅದೇ
ಟಿಪ್ಪರ್ಗಳಲ್ಲಿ ನಂಬರ್ ಪ್ಲೇಟೇ ಇಲ್ಲ, ಲೈಸೆನ್ಸ್ ಎಲ್ಲಿ ಅದು?
ಅದೇ
ಇದು ಇವತ್ತು ಕೆಲವು ಕಡೆ ನಮ್ಮ ಎಲ್ಲ ಹೋರಾಟಗಳು ಇಶ್ಯೂ ಎಲ್ಲ ಆದಮೇಲೆ ಕಳೆದ ಒಂದು ಎರಡು ಮೂರು ವರ್ಷಗಳಿಂದ ಇದಾಕಿದ್ದಾರೆ C C camera. C C ಕ್ಯಾಮರಾದ ಕಣ್ಣು ತಪ್ಪಿಸ್ಲಿಕ್ಕಾಗಿ ನಂಬರ್ ಪ್ಲೇಟ್ಗೆ ಕೆಸರು ಹಾಕ್ತಾರೆ, ನಂಬರ್ ಪ್ಲೇಟ್ ತೆಗೆದು ಬರ್ತಾರೆ. ಕೆಲವು ಕಡೆ ಇದೇನಿದೆ camera, C C camera, C C ಕ್ಯಾಮರಕ್ಕೆ ಕೆಸರುಗಳನ್ನು ಇನ್ನೇನವನ್ನ ಹಾಕಿ ಅದೇ ಆ ಮರಳು ಸಾಗಾಟ ಆಗುವಂಥ ಟೈಮಲ್ಲಿ ಅದು ವರ್ಕ್ ಆಗದ ರೀತಿಯಲ್ಲಿ ಮಾಡ್ತಾರೆ. ಇದೆಲ್ಲವೂ ನಡೀತದೆ. ಇದೆಲ್ಲಕ್ಕೂ ಕೂಡ ಪೊಲೀಸ್ ಇಲಾಖೆಯ, ಜಿಲ್ಲಾಡಳಿತದ, ಕೆಲವು ಗಣಿ ಇಲಾಖೆಯ ಸಹಕಾರ ಇದೆ. ಪೊಲೀಸ್ ಇಲಾಖೆಯ ಸಹಕಾರ ಇಲ್ಲದೆ ಇದು ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಇಡೀ ಪೊಲೀಸ್ ಇಲಾಖೆಯನ್ನು ಈ ಮರಳು ದಂಧೆ ನಡೆಯುವಂಥ ವ್ಯಾಪ್ತಿಯ ಠಾಣೆಗಳೇನಿದೆ ಎಲ್ಲ ಅಧಿಕಾರಿಗಳನ್ನು ಅಮೂಲಾಗ್ರವಾಗಿ ಬದಲಾವಣೆ ಮಾಡಲಿ, ಒಳ್ಳೆ ಅಧಿಕಾರಿಗಳಿಗೆ ಒಂದು ಟಾಸ್ಕ್ ಕೊಟ್ಟು ನಿಲ್ಲಿಸಿ ಅಂತ ಒಂದು ಆದೇಶ ಕೊಟ್ಟು ಕಳಿಸಲಿ. ಏನು ದೊಡ್ಡ ವಿಚಾರ ಅಲ್ಲ. ಪ್ರಮೋದ್ ಅನ್ನುವಂಥ ಅಧಿಕಾರಿ ಇದ್ದಾಗ ಯಾವುದೋ ಪೊಲೀಸ್ ಠಾಣೆಯಲ್ಲಿ, ಇಲ್ಲಿ ಚಂದ್ರಶೇಖರ್ ಅಂತ ಪೊಲೀಸ್ ಕಮಿಷನರ್ ಇದ್ದಾಗ ಎಲ್ಲ ನಿಂತಿಲ್ವಾ? ನಿಂತಿತ್ತು. ಈಗ ಯಾಕೆ ನಡೀತಾ ಇದೆ? ಇವರೆಲ್ಲರೂ ಅದರಲ್ಲಿ ಇನ್ವಾಲ್ವ್ ಅಷ್ಟೇ.
ಲಿಖಿತವಾಗಿ ಕಂಪ್ಲೇಂಟ್ ಏನಾದರೂ ಕೊಟ್ಟಿದ್ದೀರಾ?
ಬೇಕಾದಷ್ಟು ಸಲ ಕೊಟ್ಟಿದ್ದೀವಿ, ಹಿಂಬರವೇ ಕೊಟ್ಟಿಲ್ಲ ಅವರು.
ಏನು ಹಿಂಬಾರ ಬಂದಿದೆ?
ಅದೇ ಮಾಧ್ಯಮದಲ್ಲಿ ನಮ್ಗೆ ಹೇಳಿ ನಾವು ತನಿಖಾ ಸಮಿತಿ ಮಾಡ್ತಾ ಇದ್ದೀವಿ, ಎಲ್ಲ ಕಡೆ ಸಿ ಸಿ ಕ್ಯಾಮರಾ ಹಾಕಿದ್ದೀವಿ, ವರದಿ ಬಂದ ಮೇಲೆ ಕ್ರಮ ಕೈಗೊಳ್ತೀವಿ. ಆ ಮರಳು ಇದರಿಂದಾಗಿ ತೆಗೆದ್ರಿಂದಾಗಿ ಸೇತುವೆಗಳು ಕುಸಿತಾ ಇದೆ ಅನ್ನುವಂಥ ಅದರ ಬಗ್ಗೆ ಕೂಡ ತನಿಖೆ ನಡೆಸ್ತಾ ಇದ್ದೀವಿ, ತನಿಖೆ ನಡೆಸ್ತಾ ಇದ್ದೀವಿ, ತನಿಖೆ ಮಾಡಿಸ್ತಾ ಇದ್ದೀವಿ. ಕ್ರಮ ಕೈಗೊಂಡು ಇಷ್ಟು ಬಿಟ್ಟರೆ ಇನ್ಯಾವುದು ಬಂದಿಲ್ಲ, ದೃಢವಾದ ಕ್ರಮಗಳು ಬಂದೇ ಇಲ್ಲ. ನೀವು ನೋಡಿ, ಯಾರಾದರೂ ಒಬ್ಬ ದೊಡ್ಡ ಮರಳು ಮಾಫಿಯಾದ ಕಿಂಗ್ ಪಿನ್ ಅಂತ ಇಷ್ಟವರೆಗೆ ಯಾರಾದರೂ ಬಂಧನಕ್ಕೊಳಗಾಗಿದ್ದಾನ? ಇಲ್ಲಲ್ಲ. ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಪ್ರಮುಖರು ಕೂಡ ಇದರಲ್ಲಿ ಇದ್ದಾರೆ. ಅದರಿಂದಾಗಿ ಇಷ್ಟರವರೆಗೆ ಅದು ಆಗಿಲ್ಲ. ಮತ್ತು ನಾವು ಬೇಕಾದಷ್ಟು ಸಲ ಮನವಿಗಳನ್ನು ಕೊಟ್ಟಿದ್ದೀವಿ, ದೂರನ್ನು ಕೊಟ್ಟಿದ್ದೀವಿ, ನಮಗೆ ಸರಿಯಾದ ಉತ್ತರ ಕೊಟ್ಟಿಲ್ಲ. ಹಾರಿಕೆ ರೆಡಿಮೇಡ್ ಉತ್ತರಗಳು ಮಾತ್ರ ಕೊಡ್ತಾ ಇದ್ದಾರೆ.
ಅಲ್ಲ, ಈ ರೀತಿ ಎಲ್ಲರೂ ಕೂಡ ಮಿಂಗಲಾದ್ರೆ ಪ್ರಕೃತಿಯನ್ನು ಉಳಿಸುವವರು ಯಾರು ಅಂತೇಳಿ
ಜನರೇ ಉಳಿಸ್ಬೇಕು, ಜನರೇ ಉಳಿಸ್ಬೇಕು. ಇವತ್ತು ಪ್ರಕೃತಿಯನ್ನು ಉಳಿಸ್ಲಿಕ್ಕೆ ನಾವು ಬೇರೆ ಬೇರೆ ಇಶ್ಯೂ ಅಲ್ಲಿ ಅಲ್ಲಿ ಕೈಗಾರಿಕೆ ಮಾಲಿನ್ಯದಿಂದ ಫಲ್ಗುಣಿ ನದಿ ಪೂರ್ತಿ ಹಾಳಾಗ್ತದೆ, ಈ ಕಡೆ ಅಕ್ರಮ ಮರಳುಗಾರಿಕೆಯಿಂದ ನಾಶ ಆಗ್ತಾ ಇದೆ. ಇದರ ವಿರುದ್ಧ ಜನರೇ ಮಾತಾಡಬೇಕು. ಜನ ಮೌನ ವಹಿಸಿದ್ರೆ, ಭಯ ಬಿದ್ದರೆ, ನಮ್ಮವರು, ನಮ್ಮ ಪಕ್ಷ, ನಮ್ಮ ಜಾತಿ, ನಮ್ಮ ಧರ್ಮ ಅಂತ ಮುಲಾಜಿಗೆ ಬಿದ್ದರೆ ಈ ಪ್ರಕೃತಿನೂ ಉಳಿಯಲ್ಲ, ನಮ್ಮ ಬದುಕು ಉಳಿಯಲ್ಲ, ಯಾವುದೂ ಉಳಿಯಲ್ಲ. ಅದರಿಂದ ಜನ ಇದರ ವಿರುದ್ಧ ಎಚ್ಚರ. ಮತ್ತೆ ಜನರಿಗೆ ಏನಿದೆ, ಎಷ್ಟು ಮಾಡಿದರೂ ಅಷ್ಟೇ, ನಾಳೆ ಮತ್ತೆ ಶುರುವಾಗ್ತದೆ. ಇಂತಹ ಒಂದು ಭಾವನೆಯಿಂದ ಜನ ಹೊರಬರಬೇಕು.
ಅಧಿಕಾರಿಗಳಿಗೆ ಅದೇ ಆಗಿದೆ, ಹೋರಾಟ ಮಾಡ್ತಾರೆ ಹೋಗ್ತಾರೆ.
ಹೌದು, ಹೋಗ್ತಾರೆ ಅಂತ ಹಂಗೆ ಜನ ಸುಮ್ಮನೆ ಇರಬಾರ್ದು. ಜನರು ನಾಯಕರನ್ನು ನಂಬಿರಬಾರ್ದು. ನಾಯ ಜನರೇ ಸ್ವತಃ ಬೀದಿಗಿಳಿಬೇಕು, ನಾಯಕನನ್ನು ಕಂಟ್ರೋಲ್ ಮಾಡಲಿಕ್ಕೆ. ನಾಯಕರು ಕೆಲವೊಮ್ಮೆ ಮುಲಾಜಿಗೆ ಬೀಳುವ ಸಾಧ್ಯತೆ ಇರ್ತದೆ. ಜನ ಎಚ್ಚರಗೊಂಡಾಗ ಎಲ್ಲವೂ ಸರಿ ಆಗ್ತದೆ.
ಅಕ್ರಮ ಮರಳುಗಾರಿಕೆ ನಿಲ್ಲೋಕೆ ಸಾಧ್ಯನಾ?
ಖಂಡಿತ ಸಾಧ್ಯ. ಜಿಲ್ಲಾಡಳಿತ ಮನಸ್ಸು ಮಾಡಿದರೆ ಖಂಡಿತ ಇದು ಸಾಧ್ಯ.
ಜಿಲ್ಲಾಡಳಿತಕ್ಕೆ ಅಸಾಧ್ಯ ಹೇಳುವುದು ಯಾವುದೂ ಇಲ್ಲ. ನಮ್ಮ ಯು ಟಿ ಖಾದರ್ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಿರುವಾಗ ಎರಡು ನಂಬರ ವ್ಯಾಪಾರ ಎಲ್ಲ ಬಂದಾಗಿತ್ತು. ಮಸಾಜ್ ಪಾರ್ಲರ್ ಆಗಲಿ, ಸ್ಕಿಲ್ ಗೇಮ್ ಆಗಲಿ, ಇಸ್ಪೀಟ್ ದಂಧೆ ಆಗಲಿ, ಮರಳುಗಾರಿಕೆ ಆಗಲಿ, ಎಲ್ಲ ಅಕ್ರಮ ವ್ಯಾಪಾರಗಳು ಬಂದಾಗಿತ್ತು. ಈಗ ಯಾಕೆ ಆಗುವುದಿಲ್ಲ?
ಯು ಟಿ ಖಾದರ್ರ ಏರಿಯಾದಲ್ಲಿ, ಸ್ಪೀಕರ್ ಏರಿಯಾದಲ್ಲಿ ತುಂಬಾ ಮರಳುಗಾರಿಕೆ ಆಗ್ತಾ ಇದೆ ಅನ್ನುವಂಥ ವಿಚಾರದಲ್ಲಿ ಜನರೇ ಹೇಳ್ತಾ ಇದ್ದಾರೆ ಮತ್ತು ರಕ್ಷಣೆ ಇಲ್ಲ, ಪೊಲೀಸರು ಎದರ್ತಾ ಇದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಅಂತ ಹೇಳಿದ್ರೆ ಯು ಟಿ ಖಾದರ್ಗೆ ಇದು ಗೊತ್ತಿದ್ದೆ ನಡೀತಾ ಇದೆಯಾ
ಖಂಡಿತ ಯು ಟಿ ಖಾದರ್ಗೆ ಗೊತ್ತಿದ್ದು ನಡೆಯುವುದಿಲ್ಲ. ಅವರೊಬ್ಬ ಇಂಪಾರ್ಷಲ್ ವ್ಯಕ್ತಿ. ಎಲ್ಲ ಎಲ್ಲ ಪಕ್ಷದವರಿಗೆ, ಎಲ್ಲ ಜಾತಿಯವರಿಗೆ ಒಂದು ಪ್ರೀತಿ ಮಾಡುವ ಒಬ್ಬ ವ್ಯಕ್ತಿ. ಈಗ ಅವರು ಒಂದು ಹೇಳಿದರೆ ಒಂದು ಕೈಯಿಂದ ಚಪ್ಪಾಳೆ ಆಗುವುದಿಲ್ಲ.
ಸರ್? ಅವರು ಸ್ಪೀಕರ್ ಸರ್, ಸ್ಪೀಕರ್ನ ಮಾತಿಗೆ ಬೆಲೆ ಇಲ್ಲ ಅಂತೇಳಿ ಹೇಳ್ತೀರಾ? ಹಾಗಾದ್ರೆ ಸ್ಪೀಕರ್ನ ಮಾತಿಗೆ ಗೌರ್ಮೆಂಟ್ ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ ಹೇಳ್ತೀರಾ ಸರ್? ಸ್ಪೀಕರ್ಗೆ ಏನು ಬೇಕಾದ್ರೂ ಮಾಡ್ಬೋದು ಸರ್.
ನಾವು ಹೇಳುವುದೌದು, ಸ್ಪೀಕರ್ ಮಾತಿಗೆ ಬೆಲೆ ಉಂಟು, ಸ್ಪೀಕರ್ ಮಾಡಿದರೆ ಏನು ಮಾಡಿದರು ಮನಸ್ಸು ಮಾಡ್ಬೋದು.
ಯು ಟಿ ಖಾದರ್ ಏರಿಯಾದಲ್ಲೇ ಸರ್ ಸ್ಪೆಷಲ್ ಆಗಿ ಆ ತೊಕ್ಕೊಟ್ಟಿನಲ್ಲಿ ಒಂದಷ್ಟು ಮರಳು ದಂಧೆ ನಡೀತಾ ಇದೆ ಅಂತೇಳಿ ನ್ಯೂಸ್ ಮಾಡಿದ್ರು, ಮತ್ತೆ ಹೆದರ್ತಾ ಇದ್ದಾರೆ, ನಮಗೆ ಕಂಪ್ಲೇಂಟ್ ಕೊಡೋಕೆ ಆಗೋದಿಲ್ಲ, ಕಂಪ್ಲೇಂಟನ್ನು ಯಾರು ತೆಗೆದುಕೊಳ್ಳೋದಿಲ್ಲ, ತಲ್ವಾರ್ ಇಟ್ಕೊಂಡು ಬರ್ತಾರೆ, ಹೆದರಿಸ್ತಾರೆ ಅನ್ನುವಂಥ ವಿಚಾರದಲ್ಲಿ ಮಾತಾಡಿದ್ರು ಕೂಡ ಇದು ಕೂಡ ಯು ಟಿ ಖಾದರ್ಗೆ ತಲುಪಿ ಮಾತಾಡ್ತಾ ಇಲ್ಲ ಅಂತ ಹೇಳಿದ್ರೆ ಇದರ ಅರ್ಥ ಏನು?
ಇಡೀ ನಮ್ಮ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಮೈನ್ಸ್ ಆ್ಯಂಡ್ ಜಿಯಾಲಜಿಸ್ಟ್ ಇಲಾಖೆ
ಹಾಗಾದ್ರೆ ಯು ಟಿ ಖಾದರ್ಗೆ ಏನೂ ಇಲ್ಲ ಅಂತ ಹೇಳ್ತಾರೆ.
ಖಂಡಿತ ಯು ಟಿ ಖಾದರ್ ಇದ್ದಾರೆ. ಯು ಟಿ ಖಾದರ್ ಇದರಿಂದ ಇಷ್ಟಾದರೂ ಉಂಟು. ಪಕ್ಕನೆ ಅವರು ಕೈ ಬಿಟ್ಟರೆ ನಿಲ್ಲಿಸಿಗೆ ನಮ್ಮ ಡಿ ಸಿ ಆಗಲಿ, ಪೊಲೀಸ್ ಇಲಾಖೆ ಆಗಲಿ, ಮೈನ್ಸ್ ಆ್ಯಂಡ್ ಜಿಯಾಲಜಿಸ್ಟ್ ಆಗಲಿ.
ಅಲ್ಲ, ನಿಲ್ಲಿಸೋಕೆ ಯಾಕೆ ಆಗುದಿಲ್ಲ?
ಈಗ ಮೊನ್ನೆ ತಾನೇ ಒಂದು ಆರ್ಡ್ರ್ ಆಗಿದೆ, ಒಂದು ಎರಡು ಮೂರು ದಿವಸದ ಮುಂದೆ ಆರ್ಡ್ರ್ ಆಗಿದೆ, ಹಿಂದೆ ಆರ್ಡ್ರ್ ಆಗಿದೆ, ಕಂಪ್ಲೀಟ್ ನಿಲ್ಲಿಸಬೇಕು, ಇಲ್ಲಿಗಲ್ ಮೈನಿಂಗ್ ನಿಲ್ಲಿಸಬೇಕು ಎಂದು ಆದೇಶ ಆಗಿದೆ, ಚೀಫ್ ಸೆಕ್ರೆಟರಿಯಿಂದ ಆದೇಶ ಆಗಿದೆ. ಆದರೂ ಇವತ್ತಿನವರೆಗೆ ಮೈನ್ಸ್ ಆ್ಯಂಡ್ ಜಿಯಾಲಜಿಸ್ಟರು ಪಾಲಿಸುವುದಿಲ್ಲ, ಸರ್ಕಾರದ ಆದೇಶವನ್ನೇ ಪಾಲಿಸುವುದಿಲ್ಲ.
ಈಗ ಹೋರಾಟ ಮಾಡ್ತಾರೆ, ಲೀಡರ್ಸ್ಗಳು ಇರ್ತಾರೆ, ಲೀಡರ್ಸ್ಗಳು ಹೋಗಿ ಮತ್ತೆ ಅಕ್ರಮ ಮರಳುದಾರಿ ದಂಧೆ ಯಾರು ಮಾಡ್ತಾರೆ ಅವರ ಜೊತೆಗೆ ಸೆಟ್ಲ್ಮೆಂಟ್ ಆಗ್ತಾರೆ ಅನ್ನುವಂಥ ಆರೋಪ ಕೂಡ ಇದೆ.
ನಮ್ಮ ಕಥೋಲಿಕ ಸಭಾ ಮಂಗಳೂರು ಪ್ರದೇಶ್ ಇದರ ಹಿಸ್ಟ್ರಿಯಲ್ಲಿ ನಾವು ಒಬ್ಬರಿಂದ ಒಂದು ಚಹಾ ಕುಡಿದ ವ್ಯವಸ್ಥೆ ಇಲ್ಲ. ಮೈನ್ಸ್ ಆ್ಯಂಡ್ ಡೀಲರ್ಸ್ನವರು ನಮ್ಮ ಫೋನ್ ತೆಗೆಯುವುದೇ ಇಲ್ಲ.
ನಾವು ನಾನು ಮಾಡ್ತೇನೆ, ಏನು ಹೇಳ್ತಾರೆ ನೋಡು.
ಹಾಂ
ಹಲೋ,
ಹಲೋ ಸರ್, ನಮಸ್ತೆ ಸರ್. ಹಲೋ, ನೀವು T V.
ಯಾರು?
Hello hello sir, Girish sir ಅಲ್ವಾ
ಹೌದು ಹೇಳಿ.
ಸರ್? ನಮಸ್ತೆ, ಇದು ಮಂಗಳೂರು ಮೀಡಿಯಾದಿಂದ ಮಾತಾಡೋದು ಸರ್.
ಹಾ
ಇಲ್ಲಿ ಹೋರಾಟ ನಡೀತಾ ಇದೆ ಸರ್, ಅಕ್ರಮ ಮರಳುಗಾರಿಕೆ ಆಗ್ತಾ ಇದೆ ಅನ್ನುವಂಥ ವಿಚಾರದಲ್ಲಿ ಹೋರಾಟ ಕೂಡ ನಡೀತಾ ಇದೆ. ನೀವು ಲೈವಲ್ಲಿ ಇದ್ದೀರಾ ಸರ್, ಇಲ್ಲಿ ಹೋರಾಟಗಾರರು ಇದ್ದಾರೆ, ಅವ್ರ ಹತ್ರ ಮಾತಾಡಿಸ್ತೇನೆ ಸರ್, ಮಾತಾಡಿ.
ಸರ್ ನಮಸ್ತೆ ಸರ್.
ಮತ್ತೆ ಹೇಳಿ.
ಸರ್, ಈಗ ನಮ್ಮ ಮೂರು ದ್ವೀಪಗಳಲ್ಲಿ ಸೀರಿಯಸ್ ಪೊಸಿಷನಲ್ಲಿದ್ದಾರೆ. ಒಂದು ಉಳ್ಳಾಳ ಹೊಯ್ಗೆ, ರಾಣಿಪುರ, ಹಾಗೆಯೇ ಪಾವೂರು ಉಳ್ಯ. ಈ ದ್ವೀಪಗಳ ಸಮಸ್ಯೆ ವಿಪರೀತವಾಗಿದೆ. ಹಲವು ಬಾರಿ ನಾವು ಮನವಿಯನ್ನು ಕೊಟ್ಟಿರ್ತೇವೆ, ಆದರೂ ಯಾವುದೇ ಸ್ಪಂದನೆ ಇಲ್ಲ. ಈಗ ನೀವು ನಿನ್ನೆ ಹಾಂ
ಇಲ್ಲ, ಇದು ನನ್ನ ಗಮನಕ್ಕೆ ಬಂದಿದೆ. ನನ್ನ ಗಮನಕ್ಕೆ ಬಂದ್ಮೇಲೆ ಮೊನ್ನೆ ಜಂಟಿ ನಿರ್ದೇಶಕರು ಹೇಳ್ಬಿಟ್ಟು ಲಾಸ್ಟ್ ವೀಕಲ್ಲಿ ಒಂದು ಆಫೀಸ್ ಆರ್ಡರ್ ಇಶ್ಯೂ ಮಾಡ್ಸಿದ್ದೀನಿ, ಈ ಬಗ್ಗೆ ವರದಿ ಮಾಡಿ ನನಗೆ ಪೂರ್ಣವಾದ ವಿವರ ವಿವರ ಕೊಡಿ ಅಂತ.
ಹಾಂ
ಅಲ್ಲಿ ಜಿಲ್ಲೆನಲ್ಲಿರೋ ಉಪನಿರ್ದೇಶಕರಿಗೂ ಸಹ ನಾನು ಮಾಹಿತಿ ಕೊಟ್ಟಿದ್ದೀನಿ, ಆ, ಯಾವುದೇ ರೀತಿ ಆ ಥರದ ಅಕ್ರಮ ಚಟುವಟಿಕೆಗಳು ನಡಿಬಾರ್ದು ಅಂತ ಅಂದ್ಬಿಟ್ಟು. ಶೀಘ್ರದಲ್ಲಿ ಅದ್ರ ಮೇಲೆ ಕ್ರಮ ಕೈಗೊಳ್ತೀನಿ. ಇನ್ನೊಂದ್ ಎರಡು ಮೂರು ದಿವಸದಲ್ಲಿ ವರದಿ ಬರ್ತದೆ.
ಅಲ್ಲ ಸರ್, ನೀರಲ್ಲಿ ನೀರಲ್ಲಿ ನೂರಾರು ದೋಣಿಗಳು ಇದೆ ಪಕ್ಕನೆ. ಈಗ ಹೊಯ್ಗೆ ತೆಗಿಲಿಕ್ಕೆ ನಿಷೇಧ ಇದ್ದರೆ ನೀರಲ್ಲಿ ದೋಣಿ ಯಾಕೆ ಸರ್?
ಅಲ್ಲ, ಅದಕ್ಕೆ ನನಗೆ ಬಂದಿದ್ದ ಮಾಹಿತಿ ಎರಡು ಮೂರು ವರ್ಷದ ಹಿಂದೆ ಬಹಳ ನಡೀತಾ ಇತ್ತು, ಈಗ ನಡೀತಾ ಇಲ್ಲ, ಅಲ್ಲಲ್ಲಿ ಆಗ್ತಾ ಇದೆ ಅಂತ ಏನೋ ವ- ವರದಿ
ನೀರಲ್ಲಿ ದೋಣಿ ಇಟ್ಟು ನೀರಲ್ಲಿ ದೋಣಿ ಇಟ್ಟು
ಸರ್, ಹಾಗಾದ್ರೆ ಹೋರಾಟ ಮಾಡೋದು ಸುಮ್ಮನೆನಾ ಸರ್ ಇವರು?
ಬಂದಿದೆ. ಅಲ್ಲಲ್ಲ, ಈಗ ಮುಂಚೆ ಮೂರು ವರ್ಷದ ಹಿಂದೆ ಜಾಸ್ತಿ ನಡೆದಿತ್ತು, ಈಗ ಅಲ್ಲಿ ಅಲ್ಲಿ ನಡೀತಾ ಇದೆ ಅಂತ ಹೇಳಿದ್ದಾರೆ.
ಸಾವಿರಾರು ಜನ ಸೇರಿದ್ದಾರೆ ಸರ್ ಹೋರಾಟದಲ್ಲಿ, ಸಾವಿರಾರು ಜನ ಸೇರಿದ್ದಾರೆ. ಹಾ,
ಅದನ್ನ ಪರಿಶೀಲನೆ ಮಾಡಿ ಒಂದು ಸಮಗ್ರ ವರದಿ ಕೊಡಿ ಅಂತ ಹೇಳಿದ್ದೀನಿ. ಬಂದ ತಕ್ಷಣ ನಾನು ಕ್ರಮ ತಗೋತೀನಿ.
ಅಲ್ಲ, ಡಿ ಸಿ ಅವರು ಕೂಡ ಏನು ಮಾತಾಡ್ತಾ ಇಲ್ಲ ಅನ್ನುವಂಥ ವಿಚಾರದಲ್ಲಿ ಹೇಳ್ತಾ ಇದ್ದಾರೆ ಸರ್. ಇದ್ರ ಇಲ್ಲಿ ಯಾಕೆಂತ ಹೇಳಿದ್ರೆ ಕಮಿಟಿ ರಚನೆ ಮಾಡಬೇಕು, ವರದಿ ಕೊಡಬೇಕು ಅನ್ನುವಂಥ ವಿಚಾರದಲ್ಲಿ ಹೇಳಿದಾಗ ಯಾವುದೇ ವರದಿ ಇದುವರೆಗೂ ಕೊಡ್ಲಿಲ್ಲ ಅಂತೇಳಿ ಇಲ್ಲಿ ಹೋರಾಟಗಾರರು ಮಾತಾಡ್ತಾರೆ.
ಇಲ್ಲ, ನಮ್ಮ ನಮ್ಮ ಉಪನಿರ್ದೇಶಕರೇ ಕೊಡ್ತಾರೆ. ಅದು ವರದಿ ಬಂದ ನಂತರ ನಾನು ಡಿ- ಜಿಲ್ಲಾಧಿಕಾರಿಗಳ ಜೊತೆಗೂ ಡಿಸ್ಕಸ್ ಮಾಡಿ ಅದನ್ನ ಸಮಸ್ಯೆನ ಬಗೆಹರಿಸ್ತೀನಿ.
ಅಲ್ಲ ಸರ್, ಇಷ್ಟು ಡಿಲೇ ಯಾಕೆ ಅಂತೇಳಿ.
ನನ್ನ ಗಮನಕ್ಕೆ ಬಂದಿದ್ದೆ ಲಾಸ್ಟ್ ವೀಕ್. ಲಾಸ್ಟ್ ವೀಕ್ ಬರ್ತಿದ್ದಂಗೆ ಇಮಿಡಿಯೇಟ್ ಆಗಿ ಆದೇಶ ಹಾಕಿದ್ವಿ.
ಹಾಗಾದ್ರೆ ಇಲ್ಲಿ ಯಾವುದೇ ನಡೀತಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಹೋರಾಟಗಾರರು ಒಂದು ಸಾವಿರ ಜನ ಸೇರಿದ್ದಾರೆ ಸರ್, ಆಕ್ರೋಶದಿಂದ ಇಲ್ಲಿ ಬ ಕೂಗ್ತಾ ಇದ್ದಾರೆ ಸರ್. ಅದ್ರ ಯಾಕೆ ಅಂತೇಳಿ, ಆ ಆಕ್ರೋಶ ಯಾಕೆ ಅಂತೇಳಿ, ನಡೀತಾ ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಹೋರಾಟ ಮಾಡೋದು ಹಾಗಾದ್ರೆ?
ಇಲ್ಲ, ಅದು ಅದಕ್ಕೆ ನಾವು ನಡೀತಾ ಇದೆ ನಡೀತಾ ಇದೆ ಇಲ್ಲ ಅನ್ನೋದು ಕರೆಕ್ಟಾಗಿ ವರದಿ ಬರ್ಲಿ. ಯಾವುದೇ ರೀತಿಯ ಅನಧಿಕೃತವಾಗಿ ನಡೆದಕ್ಕೆ ನಾವು ಅವಕಾಶ ಮಾಡ್ಕೊಡೋದಿಲ್ಲ, ನಿಯಮಾನುಸಾರ ಕ್ರಮ ತಗೋತೀವಿ.
ಹಾಗಾದ್ರೆ ನಿಮ್ಗೆ ಇದುವರೆಗೆ ವರದಿಯೇ ಬರ್ಲಿಲ್ವಾ ಸರ್?
ಆ ಪಾವೂರ್ದಿನ ವರದಿ ಬರ್ಲಿಲ್ಲ, ಒಂದ್ ಎರಡು ದಿವಸದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಆ ಬಾಕಿ ಕಡೆ ಎಲ್ಲದೂ ವರದಿ ಬಂದಿದೆಯಾ ಸರ್?
ಆ, ಅದ್ ಪರಿಶೀಲನೆ ಮಾಡ್ತೀನಿ. ನೀವು ಹೇಳ್ತಿರೋದು ನನಗೆ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ, ನಾನು ಅದ್ ಮಾಡ್ತೀನಿ
ಸರ್, ಹೋರಾಟ ನಡೀತಾ ಇದೆ ಸರ್, ಇಷ್ಟು ತೀವ್ರತೆ ಆಗಿದೆ ಸರ್, ಇನ್ನೂ ಕೂಡ ಪರಿಶೀಲನೆ ಮಾಡ್ತಿ.
ಹೇಳಿದೀನಿ. ಅದಕ್ಕೆ ನಾವು ಜಿಲ್ಲಾಧಿಕಾರಿ ಇವ್ರಿಗೆ ಉಪನಿರ್ದೇಶಕರಿಗೆ ಅಲ್ಲೇ ಇರಕ್ಕೆ ಹೇಳಿದೀನಿ.
ಹ್ಮ್
ನಾನು ಅವ್ರ ಜೊತೆ ಮತ್ತೆ ಮಾತಾಡಿ ಕ್ರಮ ತಗೋ.
ಅಲ್ಲ ಸರ್, ಈಗ ನೀರಲ್ಲಿ ಹೊಯ್ಗೆ ಮರಳು ಇಲ್ಲಾದರೆ ಈಗ ನಿಮಗೆ ಇಲ್ಲಿಗಲ್ ಮೈನಿಂಗ್ ಆಗುವುದಾದರೆ ಲೀಗಲೈಸ್ ಇಲ್ಲ, ಆದ್ದರಿಂದ ನೀರಲ್ಲಿ ದೋಣಿ ಯಾಕೆ ಸರ್?
ನಾನ್ ನಿಮ್ಗೆ ಹೇಳ್ತಾ ಇದ್ದೀನಿ, ಇಲ್ಲಿಗಲ್ ಮೈನಿಂಗ್ ನಾವು ಎಂಕರೇಜ್ ಮಾಡಲ್ಲ. ಯಾರೇ ಆಗ್ಲಿ ಅದ್ರ ಮೇಲೆ ಕ್ರಮ ತಗೊಂತೀವಿ. ಅದು ವರದಿ ಬಂದ ತಕ್ಷಣ ನಾನು ಕ್ರಮ ತಗೊಂತೀನಿ. Thank you.
ಇದು ವರದಿ ಯಾವಾಗ ಬರ್ಬೋದು ಸರ್?
ನೆಕ್ಸ್ಟ್ ವೀಕ್ ಬರ್ತದೆ.
Next week.
ಯಾ, ಹೌದು ಹೌದು.
ಅಷ್ಟರವರೆಗೆ ಅಲ್ಲಿಯ ಪರಿಸ್ಥಿತಿ ಸರ್, ಅಲ್ಲಿಯ ಜನರಿಗೆ ನಾವು ಏನು ಉತ್ತರ ಕೊಡ್ಬೋದು
ಇಲ್ಲ, ಅವ್ರಿಗೆ ಹೇಳಿದ್ದೀನಿ, ಅಲ್ಲೇ ನೆಕ್ಸ್ಟ್ ವೀಕ್ ಬಂದ್ರು ನಾವು ನೈಟ್ ಬೀಟ್ಸ್ ಅನ್ನು ಮಾಡಿ ಆ ಥರ ಇಲ್ಲಿಗಲ್ ಇದ್ರೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀನಿ. ವರದಿಗೋಸ್ಕರ ನಾವು ಕಾಯ್ತಾ ಇಲ್ಲ, ಇಲ್ಲಿಗಲ್ ಆಗಕ್ಕೆ ನಾವು ಬಿಡಲ್ಲ.
ಸರ್? ಮೊನ್ನೆಯಿಂದ ನಾವು ಹೋದ ಸಾರಿ ನಾವು ನೀರಲ್ಲಿ ಅಲ್ಲಲ್ಲ ನೀರಲ್ಲಿ ಮುಳುಗಿ
ಆಯ್ತು, ನೀವು ಹೇಳಿದ್ದೀರಾ, ನೀವು ಅದೇ ವಿಷಯನ ಹೇಳ್ತಾ ಇದ್ದೀರಾ. ಈಗಾಗಲೇ ತಿಳಿಸಿದ್ದೀನಿ, ಯಾವುದೇ ರೀತಿ ಆ, ನಿಯಮ ಬಾಹಿರವಾಗಿ ಮಾಡಬೇಡಿ ಅಂತ ನಾನು ಸೂಚನೆ ಕೊಟ್ಟಿದ್ದೀನಿ. ಹ್ಮ್
ಸರ್, ಲೈಸೆನ್ಸ್ ಇಲ್ಲದೆ ಹೇಗೆ ಸರ್ ಸಾಗಾಟ ಆಗುತ್ತೆ?
ಅದೇ ನಾನು ಹೇಳ್ತಾ ಇದ್ದೀನಲ್ಲ, ಆ ತರ ಇದ್ರೆ ಮಾಡಬೇಡಿ, ಅದ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದೀನಿ, ಕೇಸ್ ಬುಕ್ ಮಾಡಿ ಅಂತ ಹೇಳಿದೀನಿ, ದಂಡ ಹಾಕಿ ಅಂತ ಹೇಳಿದೀನಿ.
ಸರ್, ನಿಮ್ಮ ಗಮನಕ್ಕೆ ಇದೆಯೋ ಇಲ್ವೋ ಅಂತೇಳಿ ಗೊತ್ತಿಲ್ಲ ಸರ್, ಸಿ ಸಿ ಕ್ಯಾಮರಾ ಕೂಡ ಹಾಕಿಲ್ಲ.
ಬಂದಿದೆ ಬಂದಿದೆ ಬಂದಿದೆ, ಅದ್ರ ಪ್ರಕಾರನೇ ನಾವು ಕೊಟ್ಟಿದ್ದೀವಿ ವರದಿ.
ಒಂದು ಒಂದು ನಿಮಿಷ ಸಿ ಅಲ್ಲ ಅಲ್ಲ ಒಂದು ಹೇಳ್ತೀನಿ ಸರ್, ಸಿ ಸಿ ಕ್ಯಾಮರಾಕ್ಕೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸಿ ಸಿ ಕ್ಯಾಮರಾ ಇದ್ದ ಕಡೆ ಕೆಸರು ಹಚ್ಚಿಟ್ಟು ನಂಬರ್ ಪ್ಲೇಟ್ಗೆ ಹೋಗ್ತಾರೆ, ಸಿ ಸಿ ಕ್ಯಾಮರಾಕ್ಕೆ ಕೆಸರನ್ನು ಹಚ್ಚಿಸಿ ಹೋಗ್ತಾರೆ ಅಂತ ಹೇಳಿದ್ರೆ, ಮತ್ತೆ ಯಾರಾದರೂ ಕೇಳೋಕೆ ಬಂದರೆ ಬೆದರಿಕೆ ಹಾಕ್ತಾರೆ, ನಿಮ್ಮ ಆಫೀಸಿಗೆ ನಾವು ಟಿಪ್ಪರನ್ನು ತಂದಿಡ್ತೀವಿ, ನಿಮ್ಮ ಆಫೀಸಿಗೆ ನುಗ್ತೀವಿ, ತಲವಾರು ಹಿಡ್ಕೊಂಡು ಹೋಗ್ತಾರೆ.
ಹ್ಮ್
ಮತ್ತೆ ಇಲ್ಲಿ ಸ್ಪೀಕರ್ ಅವರು ಕೂಡ ಸುಮ್ಮನಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ಜನರು ಕೂಡ ಮಾತಾಡ್ತಾ ಇದ್ದಾರೆ ಸರ್. ಹಾಗಾದ್ರೆ ಜನರಿಗೆ ರಕ್ಷಣೆ ಕೊಡುವವರು ಯಾರು ಸರ್?
ಇಲ್ಲ, ಆ ರೀತಿ ಇದ್ರೆ ಮಾಹಿತಿ ನನಗೆ ಕೊಡಿ, ಅದ್ರ ಪ್ರಕಾರ ನಾನು ಕ್ರಮ ತಗೊಂತೀನಿ.
ದಯವಿಟ್ಟು ಸರ್ ಆದಷ್ಟು ಬೇಗ ಕ್ರಮ ತಗೊಳ್ಬೇಕು ಸರ್.
ನಮಗೆ ಪತ್ರ ಬರೀರಿ ಅಥವಾ ಇಮೇಲ್ ಕಳಿಸಿ, ನಾನು ಕ್ರಮ ತಗೊಂತೀನಿ.
ಇದು.
ಮೈನ್ಸ್ ಆ್ಯಂಡ್ ಜಿಯಾಲಜಿಸ್ಟಿ ಅವರದ್ದು ನಿಗ್ಲಿಜೆನ್ಸಿ. ಗಿರೀಶ್ರವರು ಇಲ್ಲಿಗಲ್ ಮೈನಿಂಗ್ ಮಾಡುವುದಕ್ಕೆ ಖಂಡಿತ ಸಹಕಾರ ಕೊಡ್ತಾ ಇದ್ದಾರೆ, ಪೊಲೀಸ್ ಇಲಾಖೆ ಸಹಕಾರ ಕೊಡ್ತಾ ಇದೆ. ಇಲ್ಲಾದರೆ ಈ ಎರಡು ಇಲಾಖೆಗೆ ಗೊತ್ತಿಲ್ಲದೆ ಇಲ್ಲಿಗಲ್ ಮೈನಿಂಗ್ ಹೇಗೆ ಹೋಗೋದು? ಆಗುವುದೇ ಇಲ್ಲ, ಅಸಾಧ್ಯ.